ಬಟ್ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಈ ತರ ಪ್ಲಾನ್ ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಕೊಡೋದ್ರಿಂದ ನಾಳೆ ದಿನ ಇನ್ನೊಂದಿಷ್ಟು ಬಡವರಿಗೆ, ಅಮಾಯಕರಿಗೆ ನ್ಯಾಯ ಸಿಗ್ಬೋದಲ್ವಾ?
ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
Article two twenty six under ಅಲ್ಲಿ ನಾವು ರಿಟ್ ಪಿಟಿಷನ್ ಫೈಲ್ ಮಾಡಿ ಈ ತರ ಇನ್ವೆಸ್ಟಿಗೇಷನ್ ಆಫೀಸರ್ ನನ್ನ ಮೆಂಟಲ್ ಅಗಿನಿ ಮತ್ತೆ ನನ್ನ ಮೆಂಟಲ್ ಸ್ಟೇಟಸ್ ನ ಆ, ಒಂದು ಹತ್ತು ವರ್ಷಗಳಿಂದ ನನ್ನ ಜೈಲಿಗೆ ಫಾಲ್ಸ್ ಕೇಸ್ ಹಾಕಿ ಕಳಿಸಿದ್ದಾನೆ, ಮತ್ತೆ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ನೀವು ಸ್ವಲ್ಪ ಇದು ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸೌಜನ್ಯ ಕೇಸಲ್ಲಿ ನಿಮಗೆ ನೈಂಟಿ ಪರ್ಸೆಂಟ್ ನ್ಯಾಯ ಸಿಕ್ಕಂಗಾಗುತ್ತೆ.
ಈ ಕಾನೂನು ಪಾಲಿಸ್ಬೇಕಾದಂತವ್ರು ಅಥವಾ ನ್ಯಾಯವನ್ನ ಕೊಡಿಸ್ಬೇಕಾದಂತವ್ರು. ಹ್ಮ್
ಸರ್, ಕಾನೂನು ನಮ್ಮ ದೇಶದಲ್ಲಿ ಆರ್ಟಿಕಲ್ ಫೋರ್ಟೀನ್ ಅನುಚ್ಛೇದ ಹದಿನಾಲ್ಕು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ, right to equality, equal protection before the law ಅಂತ ಇದೆ.
ನೋಡು, ಇಲ್ಲಾಂದ್ರೆ ನಿನ್ ಮೇಲೆ ಆ ಕೇಸ್ ಹಾಕ್ತೀನಿ, ನೋಡು, ಇಲ್ಲಾಂದ್ರೆ ನಿನ್ನನ್ನ ಅರೆಸ್ಟ್ ಮಾಡಿ ನಿನ್ನನ್ನ ಕೋರ್ಟ್ ಕಟ್ಕಟ್ಟಲ್ಲಿ ನಿಲ್ಲಿಸ್ತೀನಿ.
ಸರ್, ಬಡವರಿಗೆ ಕಾನೂನಿಲ್ಲ ಅಂತ ಹೇಳ್ತಾರೆ, ಬಟ್ ಹೈಕೋರ್ಟ್ ಮಾನ್ಯ ಸುಪ್ರೀಂ ಕೋರ್ಟ್ ಇರೋದೇ ಬಡವ್ರಿಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಇನ್ನು ನ್ಯಾಯ ಬದುಕಿದೆ ಅಂತ ಹೇಳಿದ್ರೆ ಅದು ಹೈಕೋ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಂದ ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಂದ.
ಬಟ್ ನೀವ್ ಹೇಳೋದು ಕರೆಕ್ಟ್ ಸರ್. ಈಗ ಆಕ್ಚುಲಿ ಈಗ ಫೈನಲ್ ಒಂದು ಜಡ್ಜ್ಮೆಂಟ್ ಬಂದು ಕೋರ್ಟ್ ಡಿಸೈಡ್ ಮಾಡಿ ಈತ ಅಪರಾಧಿ ಅಲ್ಲ, ಅದು ಈ ತರ ಯಾವ್ದೇ ರೀತಿ ಕ್ರೈಮ್ ಮಾಡಿಲ್ಲ ಅಂತ ನಿರಪರಾಧಿ ಅನ್ಕೊಂಡು ಹೊರಗಡೆ ಕಳ್ಸಿದೆ. ಬಟ್ ಹೊರಗಡೆ ಕಳ್ಸಿದ ಮೇಲೂನು ಆ ಈ ಕೆಲವರು ಕೆಲವರು ಮಾತಾಡ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಈತನೇ ಅಪರಾಧಿ ಅನ್ನೋ ರೀತಿ ಕೆಲವೊಂದು ಜಡ್ಜ್ಮೆಂಟ್ ಇಟ್ಕೊಂಡು ಓದ್ತಾ ಇದಾರೆ ಕೆಲವರೆಲ್ಲ. ಆಕ್ಚುಲಿ ಅದನ್ನು ಓದಿದಾಗ ಈತನೇ ಅಪರಾಧಿ ಅಂತ ಸಾಧ್ಸಕ್ ಹೋಗ್ತಾ ಇದಾರೆ ಅಂತ ಎಲ್ಲೋ ಒಂದ್ ಕಡೆ ನಂಗೆ ಅನ್ಸುತ್ತೆ. ಅಂದ್ರೆ ಈಗ justice for Soujanya ಅಂತ ಎಲ್ಲರೂ ಕೇಳ್ತಾರೆ, ಆದ್ರೆ ಕೆಲವ್ರು ಏನ್ ಮಾಡ್ತಾರೆ, ಆ, ಸಂತೋಷ್ ರಾವೇ ಅಪರಾಧಿ ಇವರೇ ಡಿಸೈಡ್ ಮಾಡ್ತಾ ಇದ್ದಾರೆ. ಈಗ ಕೋರ್ಟ್ ನೀವು ಹೇಳಿದ ಜಡ್ಜ್ಮೆಂಟ್ ಕಾಪಿ ನಿರಪರಾಧಿ ಅಂತ ಪ್ರೂವ್ ಮಾಡಿ ಕಳಿಸ್ತು. ಕಳಿಸಿದ ಮೇಲೆ ಈಗ ಬೇರೆ ಅಪರಾಧಿ ಯಾರು ಅಥವಾ ಬೇರೆ ಯಾರು ಆರೋಪಿ ಅಥವಾ ಅನುಮಾನಾಸ್ಪದವಾಗಿ ಯಾರು ಇರ್ತಾರೋ ಅವ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ಬೇಕು ಒಂದು. ಇನ್ ಕೆಲವರು ಇವ್ರನ್ನೇ ಅಪರಾಧಿ ಅಂತ ಈಗಲೂ ಪ್ರೂವ್ ಮಾಡಕ್ ಹೋಗ್ತಲ್ಲ ಅಂತ ಅವ್ರಿಗೆ ಏನ್ ಹೇಳಕ್ ಇಷ್ಟ?
ಸರ್, ಈಗ ಕೋರ್ಟು ಒಂದು ಒಂದೆರಡು ದಿನ ದಿನ ಇದನ್ನ ಟ್ರಯಲ್ ಮಾಡಿ ಜಡ್ಜ್ಮೆಂಟ್ ಕೊಟ್ಟಿಲ್ಲ. ಸುಮಾರು ಏಳೆಂಟು ವರ್ಷ ಹತ್ತು ವರ್ಷ ಇದನ್ನ ಟ್ರಯಲ್ ನಡೆಸಿ ದಿನದಿಂದ ದಿನಕ್ಕೆ ಎಕ್ಸಾಮಿನೇಷನ್ ಮಾಡಿ ಅದ್ರಲ್ಲಿ ಅವ್ರ ಪೇರೆಂಟ್ಸ್ ಹೇಳಿದ್ದಾರೆ ಇದರಲ್ಲಿ ಸಂತೋಷ್ ರಾವ್ ಏನಿದ್ದಾರೆ ಅವರ ಅಪರಾಧಿ ಅಲ್ಲ, ಬೇರೆ ಇನ್ಯಾರೋ ಕಾಣದ ಕೈಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಮತ್ತೆ ಈ ಕ್ರೈಮ್ ನಲ್ಲಿ ಜಡ್ಜ್ಮೆಂಟ್ ಕಾಪಿ
ಸರ್ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಪೇರೆಂಟ್ಸ್ ಹೇಳಿದ್ದೇ ಮುಖ್ಯ ಆಗಲ್ಲ ಸರ್. ಆಕ್ಚುಲಿ ನಾನು ಜಸ್ಟ್ ಕ್ರಾಸ್ ಕೇಳೋದಾದ್ರೆ, ಈಗ ಅಪೋಸಿಟ್ ಕೇಳೋದಾದ್ರೆ, ಪೇರೆಂಟ್ಸ್ ಹೇಳಿದ್ದೇ ಮುಖ್ಯ ಆಗಲ್ವಲ್ಲ? ಈಗ ಆತ ಅಪರಾಧಿ ಅಲ್ಲ ಅಂತ ಪೇರೆಂಟ್ಸ್ ಹೇಳಿದ ತಕ್ಷಣ ಆಗುತ್ತಾ?
ಅಂದ್ರೆ ಅದು ಕನ್ಸಿಡರ್ ಮಾಡ್ತಾರೆ.
ಓಕೆ.
ಪೇರೆಂಟ್ಸ್ ನ ಒಂದು ಹೇಳಿಕೆಯನ್ನು ಚಾರ್ಜ್ ಶೀಟ್ ಅಲ್ಲಿ ತಗೊಂಡಿರ್ತಾರೆ.
ಹ್ಮ್
ಆ ಹೇಳಿಕೆಯ ಪ್ರಕಾರ ನೋಡೋದಾದ್ರೆ ಆ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ ಸಂತೋಷ್ ರಾವ್ಗೆ ಮತ್ತೆ ಈ ಕೇಸಿಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ಕೋರ್ಟ್ ಏನ್ ಹೇಳಿದೆ, ಈ ಕೇಸ್ನಲ್ಲಿ ಈ ಈ ಕ್ರೈಮ್ ನ ಒಬ್ಬ ವ್ಯಕ್ತಿಯಿಂದ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ.
ಹಾ, that is a point. ಹಾ
ಒಬ್ಬ ವ್ಯಕ್ತಿಯಿಂದ ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಆ finger nail scraping, that is considered as one of the conclusive evidence in the rape cases.
hmm hmm
ಆ ಫಿಂಗರ್ ನೈಲ್ ಸ್ಕ್ರೇಪಿಂಗ್ದು ಮತ್ತೆ ಎವಿಡೆನ್ಸ್ ಮತ್ತೆ ಈ ಸಂತೋಷ್ ರಾವ್ ಎವಿಡೆನ್ಸ್ ಎಫ್ ಎಸ್ ಎಲ್ ಕಳಿಸಿದಾಗ ಅಲ್ಲಿನೂ ಏನು ಮ್ಯಾಚ್ ಆಗ್ತಾ ಇಲ್ಲ. ಮತ್ತೆ ವಿಕ್ಟಿಮ್ ಲೇಡಿದು ಸೌಜನ್ಯದು ಆ ಇದು ಏನಿದೆ ಬ್ಲಡ್ ಸ್ಟ್ರೈನ್ಸ್, ಆ ಬ್ಲಡ್ ಸ್ಟ್ರೈನ್ ಕೂಡ ಸಂತೋಷ್ ರಾವ್ನ ಬ- ಆ ಬಟ್ಟೆಗಳ ಮೇಲೆ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಅವರ ವಿಕ್ಟಿಮ್ the ಒಳ ಹುರುಪು ಏನಿರ್ತದೆ ಅದನ್ನೆಲ್ಲ ಆ, ಮನೆಯಿಂದ ತರಿಸ್ಕೊಂಡು ಆಮೇಲೆ ಅದನ್ನ ಸೀಸ್ ಮಾಡ್ಕೊಂಡು ಚಾರ್ಜ್ ಶೀಟ್ ಅಲ್ಲಿ ಹಾಕಿದ್ದಾರೆ. ಅಲ್ಲೇ ಸೀನ್ ಸೀನ್ ಆಫ್ ಕ್ರೈಮ್ ಅಲ್ಲಿ ಅದು ಯಾವ್ದು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನು ಕೆಲವಾರು ನಾವು ಕ- ಕೆಲವೊಂದು ಮಾಧ್ಯಮದ ಮುಂದೆ ಡಿಸ್ಕಸ್ ಮಾಡಬಾರ್ದು ಅಂತದೆಲ್ಲ ಅಲ್ಲಿ ನಡೆದಿದೆ. ಅವ್ರ ಪ್ರೈವೇಟ್ ಪಾರ್ಟ್ಸ್ಗೆ ಮಣ್ಣನ್ನು ಎರಚಿರೋದು, ಸೊ ಅವೆಲ್ಲ ಮಾಡಿದ್ದಾರೆ.
ಮಣ್ಣು ಹಾಕುವಂಥದ್ದು, ಹೌದು.
ಸೊ ಇದು ಇದನ್ನ ನೋಡಿದಾಗ ಏನಾಗುತ್ತೆ, it is one of the planned rape and murder.
ಹ್ಮ್ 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 ಹ್ಮ್
ಇದನ್ನ ಪ್ಲಾನ್ ಮಾಡಿ ಇಂಟೆನ್ಷನ್ ಮತ್ತೆ ಪ್ರಿಪರೇಷನ್ ಮಾಡ್ಕೊಂಡು ಇದನ್ನ ಮಾಡಿದ್ದಾರೆ. ಇದನ್ನ ಏನಾದ್ರೂ ಕ್ಲೀನ್ ಆಗಿ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿದ್ರೆ this was the fit case to hang the accused person.
ಹ್ಮ್ ಹ್ಮ್ Okay.
And ಇವಾಗ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ, ಸರ್ಕಾರ ಏನ್ ಮಾಡ್ತಿದೆ.
ಹ್ಮ್ ಹ್ಮ್
ಈಗ ಸರ್ಕಾರದಿಂದ ವಿಕ್ಟಿಮ್ ಪರವಾಗಿ ಒಬ್ರು lawyer ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಇದು ಮಾಡಿ ಮಾಡ್ತಾರೆ. ಸೊ ಆಗ ಇಲ್ಲಿ ಸರ್ಕಾರ ತಿರ್ಗಾ ಅಪೀಲ್ಗೆ ಹೋಗ್ಬೇಕಾಗಿ ಬರುತ್ತೆ.
ಹ್ಮ್
ಅಪೀಲ್ಗೆ ಹೋದ್ರೆ ತಿರ್ಗಾ ಸಂತೋಷ್ ರಾವ್ನೇ ನಿ- ಅಪ ಅಪರಾಧಿ ಇದ್ದಾನೆ, ನಾವು ನಾವ್ ಇನ್ವೆಸ್ಟಿಗೇಷನ್ ಮಾಡಿದೆ ಸರಿ, ಅವನನ್ನೇ ತಿರ್ಗಾ ನೀವು ಇದ್ ಮಾಡ್ಬೇಕು ಅಂತ ಹೇಳಿ ಅಪೀಲ್ ಅಲ್ಲಿ ಹೇಳ- ಹೇಳಕ್ಕಾಗುತ್ತೆ.
ಈತನನ್ನ ಬಿಟ್ಟು ಬೇರೆ ಇನ್ವೆಸ್ಟಿಗೇಷನ್ ಮಾಡಕ್ಕಾಗೋದಿಲ್ವಾ ಅದು?
ನೋಡಿ, ಫ್ರೆಶ್ ಇನ್ವೆಸ್ಟಿಗೇಷನ್ ಮಾಡುವಂತಹ ಪವರ್ ಮಾನ್ಯ ಹೈಕೋರ್ಟ್ಗೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ಸುಯಮೋಟೋ ಕಾಗ್ನಿಸೆನ್ಸ್ ತಗೊಂಡು ಅದು ಕೋರ್ಟ್ ಇವಾಗ ಎಲ್ಲಾನು ಜಡ್ಜಸ್ ಎಲ್ಲ ನೋಡ್ತಿರ್ತಾರೆ, ಸೋಷಿಯಲ್ ಮೀಡಿಯಾಲಿ ಏನ್ ನಡೀತಾ ಇದೆ, ಮೀಡಿಯಾಲಿ ಏನ್ ನಡೀತಾ, ಯಾವ್ದೋ ಹೈಕೋರ್ಟ್ನ ಜಡ್ಜು ಅಥವಾ ಸುಪ್ರೀಂ ಕೋರ್ಟ್ನ ಜಡ್ಜು ಅವ್ರಿಗೆ ಇದು ನ್ಯಾಯ ಅಂತ ಅನ್ಸಿ, because they have that power.
hmm hmm Okay okay
ಯಾಕಂದ್ರೆ ಅವರು ನ್ಯಾಯ ಕೊಡೋರು, ಅವ್ರನ್ನ ದೇವರಾಗಿ ನಾವು ಕನ್ಸಿಡರ್ ಮಾಡ್ತೀವಿ.
ಹ್ಮ್ ಹ್ಮ್
They have that power. ಅವ್ರು ಬೇಕಾದ್ರೆ ಇದನ್ನ ಈ ಕೇಸ್ನ ರೀಇನ್ವೆಸ್ಟಿಗೇಷನ್ ಮಾಡೋಕೆ ಅಥವಾ ಡಿನೋಮೋ ಟ್ರಯಲ್ ಮಾಡೋದಕ್ಕೆ ಅವರು ಬೇಕಾದ್ರೆ ಇದ್ ಮಾಡ್ಕೋಬಹುದು.
ಆದ್ರೆ ಅವರಿಗೆ
ಅವ್ರಾಗ ಅವರೇ ಈಗ ನೀವು ಸಮೀರ್ದು ಒಂದು ಪ್ರಶ್ನೆ ಕೇಳಿದ್ರಿ, ಅವ್ರಾಗ ಅವರೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಹೆಂಗೆ ಸರ್?
ಹೌದು, ಹಾ
ಅದೇ ರೀತಿ ಜಡ್ಜಸ್ಗೂ ಅದು ಇದು ಬರುತ್ತೆ, ಹೈಕೋರ್ಟ್ಗೆ, high court judges, supreme court ಜಡ್ಜಸ್ಗೆ ಅವ್ರಾಗ ಅವರೇ they can take cognizance and they can order for a fresh investigation.
hmm hmm hmm
But ಈ ಕೇಸಲ್ಲಿ ಫ್ರೆಶ್ ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡೋದು ಬಹಳ ಕಮ್ಮಿ. ಯಾಕಂತ ಹೇಳಿದ್ರೆ it is a rape case, it is not only a murder case, it is rape case.
hmm hmm hmm
Rape ಕೇಸ್ಗಳಲ್ಲಿ within the span of twenty four hours ಏನಿರುತ್ತೆ ಅದು ತುಂಬಾ ಒಂದು ಮಹತ್ವಪೂರ್ಣವಾದ ಒಂದು ಸಮಯವಾಗಿರುತ್ತೆ. ಆ ಸ್ಪರ್ಮ್ ಕಂಟೆಂಟ್ ಏನಿದೆ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಅದನ್ನೆಲ್ಲ ಕಲೆಕ್ಟ್ ಮಾಡಬೇಕಾಗುತ್ತೆ, ಎಫ್ ಎಸ್ ಎಲ್ಗೆ ಕಳಿಸ್ಬೇಕಾಗಿ ಬರುತ್ತದೆ. ಅದನ್ನ ಯಾವುದನ್ನು ಇವರು ಮಾಡಿಲ್ಲ, ಎಫ್ ಎಸ್ ಎಲ್ಗೂ ಕಳಿಸಿಲ್ಲ.
ಹ್ಮ್ ಹ್ಮ್
ಅದನ್ನ ಒಂದು ಹತ್ತಿಪ್ಪತ್ತು ದಿನ ಇಟ್ಕೊಂಡು ಆಮೇಲೆ ಕಳಿಸಿದ್ದಾರೆ.
ಒಂದು ವಾರದ ನಂತರ ಏನೋ ಕಳ್ಸಿದಂತೆ ಫಂಗಸ್ ಎಲ್ಲ ಇದಾಗಿತ್ತಂತೆ.
ಈ ಆ ಫಂಗಸ್ ಎಲ್ಲ ಅದಕ್ಕೆ ಇದ್ ಮಾಡ್ಕೊಂಡು ಆಮೇಲೆ ಅದನ್ನ ಎಫ್ ಎಸ್ ಎಲ್ ಗೆ ಕಳಿಸಿದ್ದಾರೆ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಆ, ಆ ಜಡ್ಜ್ಮೆಂಟ್ ಕಾಪಿಯಲ್ಲೇ ಇದೆ.
ಹ್ಮ್
ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಮಾನ್ಯ ಸೆಷನ್ಸ್ ನ್ಯಾಯಾಧೀಶರು ಏನ್ ಹೇಳಿದ್ದಾರೆ, ಫರ್ದರ್ ಇನ್ವೆಸ್ಟಿಗೇಷನ್ ನೀವು ಮಾಡ್ಬಿಟ್ಟು ಇದ್ ಮಾಡ್ಬೇಕು ಅಂತ ಆ- ಆ ಕಾಪಿಯಲ್ಲೇ ಇದೆ, within the span of certain date ಅಲ್ಲಿ.
ಹ್ಮ್ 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 ಹ್ಮ್
ಸೊ ಅದನ್ನು ಏನಾಗಿದೆ ಅಂತ ಯಾರು ಫಾಲೋ ಅಪ್ ಸರಿಯಾಗಿ ಮಾಡಿಲ್ಲ. ಈ ಕೇಸ್ನ ಕರೆಕ್ಟ್ ಆಗಿರುವಂತಹ ಒಬ್ಬ ಕಾನೂನು ತಜ್ಞರನ್ನ ಇಟ್ಕೊಂಡು ಫಾಲೋ ಅಪ್ ಮಾಡಿ ಮಾಡ್ಬೇಕಾಗಿರುವಂತಹ ಒಂದು ಕೇಸು ಸರ್ ಇದು.
ಸರ್, ಇವಾಗ ನೀವು ಹೇಳಿದ್ರಿ ಆ, ಅದೇನೋ within seventy two hours twenty four hours ಅಲ್ಲಿ ಕೊಡ್ಬೇಕಾಗಿತ್ತು, ಬಟ್ ಅದು ಲೇಟ್ ಆಗಿದೆ ಅಂತ. ಬಟ್ ಇದನ್ನ ಲೇಟ್ ಮಾಡಿದ್ದು ಅವ್ರು ತಪ್ಪಾಗಲ್ವಾ? ಐವೋದುಗಳು ತಪ್ಪಾಗಲ್ವಾ?
ಸರ್, ಇದರಲ್ಲಿ ತಪ್ಪಾಗುತ್ತೆ ಸರ್.
ಹ್ಮ್
ಈಗ ಸಂತೋಷ್ ರಾವು ತಪ್ಪೇ ಮಾಡಿಲ್ಲ.
ಹ್ಮ್ ಹ್ಮ್ ಅಂತ
ಆ ಆ ಜಡ್ಜ್ಮೆಂಟ್ ಅಲ್ಲಿ ಪ್ರತಿ ಒಂದು ಲೈನ್ ನಲ್ಲೂ ಮಾನ್ಯ ನ್ಯಾಯಾಧೀಶರು ಹೇಳಿದ್ದಾರೆ, ಸಂತೋಷ್ ರಾವ್ ಇದರಲ್ಲಿ ಯಾವುದೇ ರೀತಿಯಾದ ಸ- ಸಂಬಂಧ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೆಡಿಕಲ್ ಎವಿಡೆನ್ಸ್ ಅವನಿಗೆ ಅವನಿಗೆ he cannot physically perform any kind of sexual activities ಅಂತಾನೆ ಇದೆ.
ಹ್ಮ್
ಆ ಆ ಡಾಕ್ಟ್ರುನು ಅದನ್ನೇ ಕೊಟ್ಟಿದ್ದಾರೆ. ಮತ್ತೆ ಅವನ ಪ್ರೈವೇಟ್ ಪಾರ್ಟ್ಸ್ ಗಳಲ್ಲಿ there is no any wounds ಆಗಿರ್ಬೋದು, ಬೇರೆ ಒಂದಾಗಿರ್ಬೋದು, ಎಲ್ಲೂ ಇಲ್ಲ. ಮತ್ತೆ ಅದನ್ನ ವಿಕ್ಟಿಮ್ ಲೇಡಿಗೆ ಮ್ಯಾಚ್ ಮಾಡಿದ್ರೆ ಅದು ಎಲ್ಲೂ ಮ್ಯಾಚ್ನು ಆಗ್ತಾ ಇಲ್ಲ ಆ ಮೆಡಿಕಲ್ ಎವಿಡೆನ್ಸ್ ಸಂಬಂಧಪಟ್ಟಂಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ this is a planted case by the police, that is what I would say.
police police Okay sir, ಈಗ ಒಬ್ಬ ನಾರ್ಮಲ್ ವ್ಯಕ್ತಿಯಾಗಿ ನಾನು ಕೇಳೋದೇನಪ್ಪಾ ಅಂತಂದ್ರೆ, ಯಾವುದೇ ಒಂದು ಅಪರಾಧ ನಡೆದಾಗ ಪೊಲೀಸ್ನವರೇ ಈ ತರ ಪ್ಲಾಂಟ್ ಮಾಡಿ, ಪೊಲೀಸ್ನವರೇ ಈ ತರ ಬೇರೆ ಬೇರೆ ತಿರುಚುತ್ತಾರೆ. ಬಟ್ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಈ ತರ ಪ್ಲಾಂಟ್ ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಕೊಡೋದ್ರಿಂದ ನಾಳೆ ದಿನ ಇನ್ನೊಂದಿಷ್ಟು ಬಡವರಿಗೆ, ಅಮಾಯಕರಿಗೆ ನ್ಯಾಯ ಸಿಗ್ಬೋದಲ್ವಾ? ಆಕ್ಚುಲಿ ಸೌಜನ್ಯ ಕೇಸಲ್ಲಿ ಒಂದ್ ವೇಳೆ ಸಾಕ್ಷಿಗಳಿಲ್ಲ, ಒಂದ್ ವೇಳೆ ನ್ಯಾಯ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ನೀವ್ ಹೇಳ್ದಂಗೆ ಕೋರ್ಟ್ ಏನಾದ್ರು ಡಿಸೈಡ್ ಮಾಡಿ ಸುಮೋಟೋ ತಗೊಂಡು ಮಾಡಿದ್ರೆ ಓಕೆ. ಬಟ್ ಇವಾಗ ಯಾರು ಸಾಕ್ಷಿ ನಾಶ ಮಾಡಿದ್ರಲ್ಲ, ಆ ಅವ್ರುಗಳಿಗೆ ಶಿಕ್ಷೆ ಕೊಡೋದ್ರಿಂದ ಅಟ್ಲೀಸ್ಟ್ ಒಂದು ನ್ಯಾಯ ಸಿಗ್ಬೋದು ಅಂತ ಅನ್ಸುತ್ತಾ?
That is what ನಾನು ಅದನ್ನೇ ಹೇಳಿದ್ದು.
ಹ್ಮ್
ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಿದ್ದಾರೆ ಅವ್ರಿಗೆ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಎತ್ತ ಏನು ಕತೆ ಅಂತ ನೀವು ಸ್ವಲ್ಪ ಇದು ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸೌಜನ್ಯ ಕೇಸಲ್ಲಿ ನಿಮಗೆ ನೈಂಟಿ ಪರ್ಸೆಂಟ್ ನ್ಯಾಯ ಸಿಕ್ಕಂಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮೂಲ ಅದನ್ನ ಪ್ಲಾಂಟ್ ಮಾಡಿ ಯಾರೋ ಒಬ್ಬ ಅನ್ನೋನ್ ಪರ್ಸನ್ ನ, ಅವನು ಯಾವುದೇ ರೀತಿಯಾದ ಸಂಬಂಧನೇ ಇಲ್ಲ, ಅವನ್ನ ತಗೊಂಡ್ ಬಂದು ಇಲ್ಲಿ ಕೇಸಲ್ಲಿ ಪ್ಲಾಂಟ್ ಮಾಡಿ ಮತ್ತೆ ಆ ಎಫ್ ಎಸ್ ಎಲ್ ರಿಪೋರ್ಟ್ಸ್ ನ within the span of twenty four hours ಅಲ್ಲಿ ಕಳಿಸ್ಬೇಕಾಗಿರೋದನ್ನ ಆ, ಅದನ್ನ ತಿಂಗಳಾನ್ಗಟ್ಲೆ ಇಟ್ಕೊಂಡು ಅವ್ರ ಜೊತೆ
ಕೆಲವೊಂದು ಫೂ ಸಿ ಸಿ ಟಿ ಫುಟೇಜು ತಗೊಂಡಿಲ್ವಂತೆ.
ಅಲ್ಲಿ ಅಲ್ಲೇ ಸಿ ಸಿ ಟಿವಿ ಫುಟೇಜ್ ಇದ್ರೇನು ಅದನ್ನು ಕಲೆಕ್ಷನ್ ಮಾಡಿಲ್ಲ.
ಹಾ ಹ್ಮ್ ಮಾಡಿಲ್ಲ.
ಮತ್ತೆ ಒಂದು ಕೆಲವೊಂದು ಈ ಕೇಸಲ್ಲಿ ಈ ಕೇಸ್ ನಡಿಬೇಕಾರೇನೆ ಕೆಲವೊಂದು ಮೆಟೀರಿಯಲ್ ವಿಟ್ನೆಸ್ ನ ಯಾ- ಅನುಮಾನಾಸ್ಪದವಾಗಿ ಸಾವನ್ನಪ್ತಾರಂತ ಜಡ್ಜ್ಮೆಂಟ್ ಕಾಪಿಯಲ್ಲೂ ಇದೆ.
ಹ್ಮ್ ಹ್ಮ್
ಸೊ ಇದೆಲ್ಲ ನೋಡ್ಬೇಕಾದ್ರೆ ಇದು ನಮಗೆ ಯಾರ್ದೋ ಒಬ್- ಒಬ್ರದ್ದು ಪ್ರಭಾವಿಗಳು ಇದರಿಂದ ಇದ್ದಾರೆ ಅಂತ ಅನ್ನೋದು it is very clear sir.
ಈ ಕಾನೂನು ಪಾಲಿಸ್ಬೇಕಾದಂತವ್ರು ಅಥವಾ ನ್ಯಾಯವನ್ನ ಕೊಡಿಸ್ಬೇಕಾದಂತವ್ರು
ಈಗ ಪೊಲೀಸ್ನವರು ಈ ತರ ಫ್ಲಾಶ್ ಕೇಸ್ ಹಾಕಿ ಇವನ್ನ ಇವನ್ನ ಪ್ಲಾಂಟ್ ಮಾಡಿ ಇದ್ ಮಾಡಿದ್ದಾರೆ, ಅವ್ರಿಗೇನು ಆ, ಶಿಕ್ಷೆ ಆಗಲ್ವಾ ಅಂತ ಹೇಳಿ.
ಹ್ಮ್.
ಸರ್, ಕಾನೂನು ನಮ್ಮ ದೇಶದಲ್ಲಿ ಆರ್ಟಿಕಲ್ ಫೋರ್ಟೀನ್ ಅನುಚ್ಛೇದ ಹದಿನಾಲ್ಕು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ, right to equality, equal protection before the law ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರಿಗೂ ಕಾನೂನು ಒಂದೇ.
ಒಂದೇ, ಓಕೆ.
ಸೊ ಇಲ್ಲಿ ಪೊಲೀಸ್ನವರು he'll just be in the uniform perform to perform his duties.
ಹ್ಮ್ ಹ್ಮ್
ಅದನ್ ಬಿಟ್ರೆ even he's also a common common man like me and you.
Okay okay ಹಾ
So ಆದ್ರಿಂದ ಅವರು ತಪ್ಪು ಮಾಡಿದ್ರೆ ಅದಕ್ಕೆ ಕೆಲವೊಂದು ಕಾನೂನು ಪ್ರಕ್ರಿಯೆ ಇರ್ತದೆ. Section one ninety two, one ninety three I P C ಪ್ರಕಾರವಾಗಿ ಫಾಲ್ಸ್ ಅಂಡ್ ಫ್ಯಾಬ್ರಿಕೇಟಿಂಗ್ ವಿಟ್ನೆಸ್ ಅಥವಾ ಎವಿಡೆನ್ಸ್ ಕೋರ್ಟ್ ಪ್ರೊಡ್ಯೂಸ್ ಮಾಡಿದಲ್ಲಿ, ಇಂಥ ಕೇಸ್ಗಳಲ್ಲಿ ಪ್ರೊಡ್ಯೂಸ್ ಮಾಡಿದಲ್ಲಿ straight away seven years imprisonment ಇದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಕೂಲಂಕುಷವಾಗಿ ಒಬ್ಬ ಆ, ಕಾನೂನು ತಜ್ಞರನ್ನ ಇಟ್ಕೊಂಡು ಅದನ್ನ ಯಾವ ರೀತಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು, ಈ ಅಕ್ವಿಟ್ ಆಗಿರೋ ಆಗಿರುವಂತಹ ಒಂದು ಇದನ್ನ ಇಟ್ಕೊಂಡು ಜಜ್ಮೆಂಟ್ ಕಾಪಿನ ಯಾವ ರೀತಿಯಾಗಿ ಅದನ್ನ ರಿಟ್ ಪೆಟಿಷನ್ ಹೈಕೋರ್ಟ್, ಮಾನ್ಯ ಹೈಕೋರ್ಟ್ಗೆ ಹಾಕಿ ನಮ್ದು ಫಂಡಮೆಂಟಲ್ ರೈಟ್ ವೈಲೇಟ್ ಆಗಿದೆ ಅಂಡರ್ ಆರ್ಟಿಕಲ್ ಟ್ವೆಂಟಿ ಒನ್ ಅಂತ ಹೇಳ್ಬಿಟ್ಟು article two twenty six under ಅಲ್ಲಿ ನಾವು ರಿಟ್ ಪೆಟಿಷನ್ ಫೈಲ್ ಮಾಡಿ ಈ ತರ ಇನ್ವೆಸ್ಟಿಗೇಷನ್ ಆಫೀಸರ್ ನನ್ನ ಮೆಂಟಲ್ ಅಗಿನಿ ಮತ್ತೆ ನನ್ನ ಮೆಂಟಲ್ ಸ್ಟೇಟಸ್ ನ ಆ, ಒಂದು ಹತ್ತು ವರ್ಷಗಳಿಂದ ನನ್ನ ಜೈಲಿಗೆ ಫಾಲ್ಸ್ ಕೇಸ್ ಹಾಕಿ ಕಳಿಸಿದ್ದಾನೆ, ಮತ್ತೆ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಸೌಜನ್ಯಗೆ ಏನು ಅನ್ಯಾಯ ಆಗಿದೆ ಅದೇ ರೀತಿ ನಾನು ಅವರು ಡೆತ್ ಆಗಿದ್ದಾರೆ, ನಾನು ಸತ್ತಿಲ್ಲ, ನಾನು ಬದುಕಿ ಅನುಭವಿಸ್ತಾ ಇದ್ದೀನಿ, ಅವರು ಸತ್ತಿದ್ದಾರೆ ಅಷ್ಟೇ ಅಂತ ಹೇಳಿ ಇವೆಲ್ಲ ಪೆಟಿಷನ್ ಕಾಪಿಯಲ್ಲಿ ಹಾಕಿ ಅವ್ರಿಗೆ ಶಿಕ್ಷೆ ಕೊಡುವಂತದ್ದು ಕೂಡ ಮಾಡ ಮಾಡುವಂತ ಆಪ್ಷನ್ಸ್ ಇದೆ,
ಕರೆಕ್ಟ್. ಅಂದ್ರೆ ಇದನ್ನ ಇನಿಷಿಯೇಟ್ ಸಂತೋಷ ಸಂತೋಷ ತಗೋಬೇಕಾಗತ್ತೆ ಇನಿಷಿಯೇಟಿವ್.
ತಗೊಬೇಕಾಗುತ್ತೆ. ಲಾಯರ್ಸ್ ನ ಇಟ್ಕೊಂಡು ಮಾಡ್ ಮಾಡ್ಬೋದಾಗುತ್ತೆ ಸರ್. ಏನು ಮಾಡು, ನಮ್ಮ ಕಾನೂನು ಹೆಂಗಿದೆ ಅಂತ ಹೇಳಿದ್ರೆ ಸರ್, ಬಡವ್ರಿಗೆ ಕಾನೂನು ಇಲ್ಲ ಅಂತ ಹೇಳ್ತಾರೆ, ಬಟ್ ಹೈಕೋರ್ಟು ಮಾನ್ಯ ಸುಪ್ರೀಂ ಕೋರ್ಟು ಇರೋದೇ ಬಡವ್ರಿಗೋಸ್ಕರ.
ಹ್ಮ್ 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 ಓಕೆ.
ಇನ್ನು ನ್ಯಾಯ ಬದುಕಿದೆ ಅಂತ ಹೇಳಿದ್ರೆ ಅದು ಹೈಕೋ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಂದ ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಂದ. ಅಲ್ಲಿ ninety nine point nine nine percent ಯಾರು ಕೂತಿದ್ದಾರೆ ನ್ಯಾಯಾಧೀಶರು, ಅವರೆಲ್ಲರೂ ನ್ಯಾಯದ ಪರವಾಗಿರ್ತಾರೆ.
ಬಟ್ ಅದನ್ನ ನಾವು ಹೋಗ್ಬೇಕಷ್ಟೇ, ಮುಂದೆ ಹೋಗ್ಬೇಕು.
ನಾವು ಅದನ್ನ ಆ ಸ್ಟೆಪ್ ತಗೊಂಡು ಅಲ್ಲಿ ಹೆಂಗ್ ರೀಚ್ ಆಗೋದು ಅನ್ನೋದನ್ನ ನಾವು ಕ್ಲೀನ್ ಆಗಿ ನೋಡ್ಕೋಬೇಕು.
ಹ್ಮ್ ಓಕೆ, ಅಂದ್ರೆ ಇದರಿಂದ ಒಂದು ಗೊತ್ತಾಗುತ್ತೆ, ಅಂದ್ರೆ ನ್ಯಾಯ ಎಲ್ರಿಗೂ ಒಂದೇ ಇರುತ್ತೆ. ನೀವ್ ಹೇಳ್ದಾಗೆ ನಾವು ಮುಂದುವರಿಬೇಕಾಗತ್ತೆ ಅಷ್ಟೇ. ನಾವು ಯಾವುದೇ ಒಂದು ಕೇಸಲ್ಲಿ ನಾವು ಮುಂದುವರೆದು ನಾವು ಹೆಜ್ಜೆ ಇಟ್ರೆ ನ್ಯಾಯ ಕೊಡ್ಸಕ್ಕೆ ಅವ್ರು ರೆಡಿ ಇರ್ತಾರೆ, ನ್ಯಾಯ ದೊರಕಿಸ್ಲಿಕ್ಕೆ ರೆಡಿ ಇರ್ತಾರೆ.
ಅದನ್ ಬಿಟ್ಟು ನೀವು ಯೂಟ್ಯೂಬ್ ಚಾನೆಲ್ಸ್ ಮುಂದೆ ಅಥವಾ ಟಿವಿ ಮುಂದೆ ಬಂದು ನನ್ನ ಹತ್ರ ಎವಿಡೆನ್ಸ್ ಇದೆ ಅಂತ ಹೇಳಿ, ಅಥವಾ ಸೌಜನ್ಯ ಪ್ರಕರಣವನ್ನು ಮುಂದಿಟ್ಕೊಂಡು ಬೇರೆ ಇನ್ನೊಂದು ಯಾವ್ದೋ ಸಂಸ್ಥೆಯ ವಿರುದ್ಧ ಅವರು ಬೇರೆ ಒಂದು ಯಾವ್ದೋ ದಂಧೆ ಮಾಡ್ತಾರೆ, ಅದು ಅದನ್ನ ಹೇಳೋದ್ರಿಂದ ಯಾವುದೇ ರೀತಿ ಪ್ರಯತ್ನ ಇದರಲ್ಲಿ ಪ್ರಯೋಜನ ಆಗಲ್ಲ.
ಹ ಹ್ಮ್ ಹ್ಮ್ ಹಾ ಹೌದು ಹೌದು
ನಿಮ್ಮ ಹತ್ರ ಏನ್ ಎವಿಡೆನ್ಸ್ ಇದೆ, ನಿಮ್ಮ ಹತ್ರ ಏನ್ ವಿಟ್ನೆಸಸ್ ಇದೆ, ಅದನ್ನ ಮಾನ್ಯ ನ್ಯಾಯಾಲಯದ ಮುಂದೆ ತಗೊಂಬನ್ನಿ.
ಹ್ಮ್ ಹ್ಮ್ ಹ್ಮ್
ಒಂದು ಆ, ನುರಿತ ಒಂದು ವಕೀಲರ ಹತ್ರ ತಗೊಂಬಂದು ನೀವು ನ್ಯಾಯಾಲಯದ ಮುಂದೆ ತೋರಿಸಿ, ಶಿಕ್ಷೆ ಆಗುತ್ತೆ, ಯಾಕಾಗಲ್ಲ?
ಅಂದ್ರೆ ನೀವ್ ಹೇಳೋದೇನಂದ್ರೆ, ಈಗ ಈ Soujanya case ಬಗ್ಗೆ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು, ಅದು ಬಿಟ್ಟು ಯಾವ್ದೋ ಒಬ್ಬ ವ್ಯಕ್ತಿ ಬಗ್ಗೆ ಅಥವಾ ಅವರ ಸಂಸ್ಥೆ ಬಗ್ಗೆ ಮಾ- ಮಾತಾಡ್ತಕ್ಕಂಥದ್ದು ಸರಿಯಲ್ಲ, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ ಅಲ್ಲ.
ಈಗ ಈ ಕೇಸ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ನೀವ್ ಹೇಳಿ.
ಈಗ ಈ ಕೇಸ್ನ ಮುಂದಿಟ್ಕೊಂಡು ಬೇರೆ ಒಂದು ಅವರು ತಗೊಂಡ್ಬರ್ತಾರೆ ಅಂತ ಹೇಳಿದ್ರೆ ಏನು ಇಲ್ಲಿ ಯಾವ ಅರ್ಥ ತಗೊಂಡ್ಬರುತ್ತೆ?
ಹ್ಮ್ ಅಂದ್ರೆ ಇಂಟೆನ್ಷನಲಿ.
ಈ ಕೇಸ್ನ ಈ ಕೇಸ್ನ ಬಗ್ಗೆ ಮತ್ ಮಾತ್ರ ಮಾತಾಡ್ಬೇಕು. ಈ ಕೇಸ್ನಲ್ಲಿ ನ್ಯಾಯ ಸಿಕ್ತೋ ಇಲ್ವೋ, ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ದೇ ಇರೋದಕ್ಕೆ ಮುಂದಿನ ಕಾನೂನು ಕ್ರಮ ಏನ್ ಮಾಡ್ಬೇಕು, ಈ ಕೇಸಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಕನ್ವಿಕ್ಷನ್ ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ಬರೀ ಅದನ್ನ ಆ ತಲೆಯಲ್ಲಿ ಇಟ್ಕೊಂಡು ಮಾಡ್ಬೇಕಾಗಿ ಬರುತ್ತೆ. ಅದನ್ನ ಬಿಟ್ಟು ಬೇರೆ ಆ, ಒಂದು ಸಂಸ್ಥೆ ಬಗ್ಗೆ ಅಥವಾ ಆಗ್ಲಿ ಅಥವಾ ಅವ್ರು ಮಾಡುವಂತ ಬೇರೆ ಒಂದು ಇದ್ರ ಬಗ್ಗೆ ಆಗ್ಲಿ ಈ ಕೇಸ್ನ ಮುಂದಿಟ್ಕೊಂಡು ಮಾಡೋದು ತಪ್ಪು ಅಂತ ನನ್ನ ಪ್ರಕಾರ, ನನ್ನ ಒಪಿನಿಯನ್.
ಅಂದ್ರೆ ಈಗ ಏನು ಹೋರಾಟಗಾರರು ಕೆಲವರು ಇದಾರೋ ಅವ್ರುಗಳು ಈ ರೀತಿ ಮಾತಾಡ್ತಕ್ಕಂಥದ್ದು ಕೆಲವೊಂದೆಲ್ಲ ಅವಾಯ್ಡ್ ಮಾಡ್ಬೇಕಾಗತ್ತೆ.
ಸರ್, Soujanya case ಬಗ್ಗೆನೇ ಮಾತಾಡಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು.
ಹ್ಮ್ ಓಕೆ ಓಕೆ
ಈಗ ಬೇರೆ ಒಂದು ಮಾತಾಡಬಾರ್ದಂತ ಇಲ್ಲ, ಅಲ್ಲಿ ಅನ್ಯಾಯ ನಡೀತಾ ಇದೆ ಅಂತ ಹೇಳಿದ್ರೆ ಅದನ್ನ different, if they have a evidence pertaining to it or witnesses pertaining to it, ಕಾನೂನಿನ ಪ್ರಕಾರ ಹೋಗಿ.
ಹ್ಮ್ ಎರಡು.
ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಂತಾ ಇಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ಕಂಪ್ಲೇಂಟ್ ಹಾಕ್ಬೋದು, ಏನ್ ನಡೀತಾ ಇದೆ ಅಂತ. ಕೋರ್ಟ್ ಮೂಲಕ ಪ್ರೈವೇಟ್ ಕಂಪ್ಲೇಂಟ್ ಹಾಕಿ ಕೋರ್ಟ್ ಮೂಲಕ ಡೈರೆಕ್ಷನ್ಸ್ ಕೊಡಿಸ್ಬೋದು ಪೊಲೀಸ್ನವರಿಗೆ, ಇನ್ವೆಸ್ಟಿಗೇಷನ್ ಮಾಡಿಸಿ ಅಂತ ಹೇಳ್ಬಿಟ್ಟು.
ಹ್ಮ್
Why are they not doing that ಅನ್ನೋದು ನನ್ನ ಪ್ರಶ್ನೆ ಅಷ್ಟೇ, ಇನ್ನೇನಿಲ್ಲ
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಆ ಪ್ರತಿಯೊಂದು, ಯಾಕೆ ಈಗ ನೀವು ನೋಡ್ಬೋದು, ಈಗ ನೀವು ಯಾವುದೇ ಯೂಟ್ಯೂಬ್ ಚಾನಲ್ ತೆಗೀರಿ, ಜಸ್ಟ್ ಒಂದು ಮೊಬೈಲ್ ತೆಗೆದ್ಬಿಟ್ಟು ಈ ತರ ಓಪನ್ ಮಾಡಿದ್ರೆ ಸಾಕು, ನಿಮ್ಗೆ ಸೌಜನ್ಯ ಅವರ ಫೋಟೋ ಬರುತ್ತೆ, ಆ, ಮತ್ತೆ ಅದ್ರ ಬಗ್ಗೆನೇ ವಿಷಯ ಬರುತ್ತೆ. ಆ, ಮತ್ತೆ ಕಾನೂನಿಗೆ ಹೇಳಿದ್ರು ಬಡವರ ಪರವಾಗಿ ಕಾನೂನು ಇಲ್ಲ ಅಂತ ಏನಿಲ್ಲ, ಪ್ರತಿಯೊಬ್ಬರಿಗೂ ಕಾನೂನು ಇರುತ್ತೆ. ಬಟ್ ನಾವು ಹೋಗೋ ದಾರಿ ಇದೆಯಲ್ಲ, ಆ ದಾರಿ ಸರಿಯಾಗಿರ್ಬೇಕು, ಮತ್ತೆ ನಾವು ತಗೊಳ್ಳೋ ಸ್ಟೆಪ್ಸ್ ಕರೆಕ್ಟ್ ಕರೆಕ್ಟ್ ಆಗಿರ್ಬೇಕು. ಅಯ್ಯೋ ನಮ್ಗೆ ದೊಡ್ಡವ್ರಿಗೊಂದು ಕಾನೂನು, ಬಡವ್ರಿಗೊಂದು ಕಾನೂನು, ಆ ತರ ಯಾವ್ದು ಇಲ್ಲ ಅಂತ ಆ, ನಮ್ಮ ಕಾರ್ತಿಕ್ ಸರ್ ಹೇಳಿದ್ದಾರೆ. ಸೊ ಇದು ಇದೇ ತರ ಕಂಟೆಂಟ್ ನಾವು ಕೊಡ್ತಾ ಇರ್ತೀವಿ. ಸೊ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ಅಂತ ಅನ್ಸ್ತು. ಯಾಕೆಂದ್ರೆ ಇದು ಸರಿ, ನಾನು ಏನಕ್ಕೆ ಇದನ್ನೆಲ್ಲ ಚರ್ಚೆ ಮಾಡಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದಿಷ್ಟು ಲಾ ಅಂತ ಗೊತ್ತಾಗುತ್ತೆ. ಈಗ ನೀವ್ ಹೇಳಿದ್ರಿಂದ ಈಗ ನನ್ಗೊಂದಿಷ್ಟು ವಿಚಾರ ಗೊತ್ತಾಯ್ತು, ಮತ್ತೆ ಈಗ ಯಾರ್ಯಾರು ನೋಡ್ತಿರ್ತಾರೋ ಅವ್ರಿಗೊಂದಿಷ್ಟು ವಿಚಾರಗಳು ಗೊತ್ತಾಯ್ತು. ಹೌದಪ್ಪ, ಈ ತರ ಈ ತರ ಸಮಸ್ಯೆ ಆದಾಗ ನಾವು ಮುಂದುವರಿಬೋದು, ನಾವು ಧೈರ್ಯವಾಗಿ ಇದ್ ಮಾಡ್ಬೋದು. ನೀವ್ ಹೇಳಿದ್ರಿ ಒಂದ್ ವಿಚಾರನ ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ. ಆ ಅವ್ರು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರ್ಲಿ, police officer ಆಗಿರ್ಲಿ, ಒಂದ್ ವೇಳೆ ಅವ್ರು ತಪ್ಪು ಮಾಡಿದ್ರೆ, ಈಗ ಯಾರೋ ಒಬ್ಬ ಒಬ್ಬ ಬಡವ ಇರ್ತಾನೆ, ಅವನ ಮೇಲೆ ಇದ್ದಕ್ಕಿದ್ದಂಗೆ ಅವನ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡಿ ಅವನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವನಿಗೆ ಶಿಕ್ಷೆ ಕೊಡುವಂತದ್ದು ಮಾಡಿಸುತ್ತ ಮಾಡ್ತಾರೆ. ತುಂಬಾ ನಡೆಯುತ್ತೆ, ಇದೊಂದೇ ಕೇಸಲ್ಲ, ಈ ಏನು ಸಂತೋಷ್ ರಾವ್ ಕೇಸಲ್ಲ ಆಯ್ತು, ಈ ತರ ಕೇಸ್ಗಳು ತುಂಬಾ ಇದೆ. ನೋಡು, ಇಲ್ಲಾಂದ್ರೆ ನಿನ್ ಮೇಲೆ ಆ ಕೇಸ್ ಹಾಕ್ತೀನಿ, ನೋಡು, ಇಲ್ಲಾಂದ್ರೆ ನಿನ್ನನ್ನ ಅರೆಸ್ಟ್ ಮಾಡಿ ನಿನ್ನ ಕೋರ್ಟಿಗೆ ಕಟ್ಕಟ್ಟಲ್ಲಿ ನಿಲ್ಲಿಸ್ತೀನಿ, ಈ ತರ ಎದುರಿಕೆ ಎದುರು ಎದುರಿಸುವಂತ ವ್ಯಕ್ತಿಗಳು ಇದ್ದಾರೆ. ಬಟ್ ಸರಿಯಾದ ನ್ಯಾಯ ನಮ್ ಕಡೆ ಇದ್ರೆ, ಅಂದ್ರೆ ನಾವು ತಪ್ಪು ಮಾಡಿಲ್ಲ ಅನ್ನೋದು ನಮಗೆ ಕರೆಕ್ಟ್ ಆಗಿ ಗೊತ್ತಿದ್ರೆ ಅವನ
ಸರ್. ನಾನೊಂದು ಹೇಳೋದಾದ್ರೆ, ಈಗ ಪೊಲೀಸ್ನವ್ರ ಮೇಲೆ ನಮ್ಮ ಎಲ್ಲರಿಗೂ ಬಹಳ ದೊಡ್ಡ ಗೌರವ ಇದೆ.
ಗೌರವ ಇದೆ. ಹೌದು.
ಅವರು ಏನಾದ್ರೂ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಸ್ಟೇಟ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಯಾವ ರೀತಿ ಇರುತ್ತೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡು ನೋಡಿ.
ಹ್ಮ್ ಹ್ಮ್
ತುಂಬಾ ಒಳ್ಳೆ ಪೊಲೀಸ್ ಆಫೀಸರ್ಸು ಇದ್ದಾರೆ, ನನ್ನ ಫ್ರೆಂಡ್ಸು ಇದ್ದಾರೆ, ನನಗೆ ಜಾಸ್ತಿ ಪೊಲೀಸ್ನವರ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಕೆಲವು ನೈಂಟಿ ಫೈವ್ ಪರ್ಸೆಂಟ್ ಒಳ್ಳೆಯವರು ಇರ್ತಾರೆ, ಒಂದೊಂದು ಐದು ಪರ್ಸೆಂಟ್ ಅಲ್ಲೋ ಇಲ್ಲೋ ಈ ತರ ಇರ್ತಾರೆ.
ಒಳ್ಳೆಯವರು ಇರ್ತಾರೆ, ಹೌದು.
ಅದರಲ್ಲಿ ಏನ್ ಮಾಡ್ತಾರೆ, ನನ್ನ ಒಂದು ಗಮನಕ್ಕೆ ಬಂದಿರೋದು, ನಾನು ನನ್ನ ಪ್ರಾಕ್ಟೀಸ್ ಅಲ್ಲಿ ನೋಡಿರ್ತಕ್ಕಂಥದ್ದು, ಕೇಸು ಪ್ರಮುಖವಾಗಿ ಫಸ್ಟ್ ಇವಾಗ ಯಾವ್ದೋ ಒಂದು ಕೇಸ್ ಹಾಕದಲ್ಲಿ ಏನ್ ಮಾಡ್ತಾರೆ, ಅಲ್ಲೇ ಅವರು ಸೆಟಲ್ಮೆಂಟ್ ಮಾಡಕ್ ನೋಡ್ತಾರೆ.
ಹ್ಮ್ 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 ಅದು ಐದು ಪರ್ಸೆಂಟ್ ಜನಗಳು.
ಹೌದು, ಅಲ್ಲೇ ಸೆಟಲ್ಮೆಂಟ್ ಮಾಡಕ್ ನೋಡ್ತಾರೆ. ಆ ಎಷ್ಟ್ ದುಡ್ಡು ಕೊಡ್ತೀಯ, ಎಷ್ಟ್ ಲಕ್ಷ ಕೊಡ್ತೀಯ, ನಿನ್ ಮೇಲೆ ಎಫ್ ಐ ಆರ್ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನ್ ಸೀಸ್ ಮಾಡಿರ್ತಾರೆ ಅದನ್ನ ತಗೊಂಡ್ ಬೀರುವಲ್ಲಿ ಇಟ್ಕೊಡ್ತಾರೆ.
ಹ್ಮ್
ಅದನ್ನ ಬೇರೆ ಇನ್ನೊಬ್ಬ ಯಾರೋ ಅಮಾಯಕ ದುಡ್ಡು ಕೊಟ್ಟಿಲ್ದೇ ಇರೋನ್ ಮೇಲೆ ಎಲ್ಲಾನು ತೆಗೆದು ಹಾಕ್ತಾರೆ.
ಹೌದು, ಖಂಡಿತ.
ಸೊ ಆ ಐದು ಪರ್ಸೆಂಟ್ ಯಾರು ಹೇಳ್ದೆ ಅಂತವ್ರು ಇದು ಮಾಡ್ತಾರೆ. ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಜನಗಳು ಯಾರು ಇರ್ತಾರೆ, ಅವರು ಕಷ್ಟಪಟ್ಟು ಏನೋ ಒಂದು ನಾವು ಈ ಸರ್ವ್ ಮಾಡ್ಬೇಕು.
ನಮ್ಮ ನಮ್ಮ ರಕ್ಷಣೆ ಮಾಡಕ್ಕೆ ಇರ್ತಕ್ಕಂಥ ಒಬ್ಬ ಕಾಕಿ ಪಡೆ ಅದು.
ಸರ್, ಪೊಲೀಸ್ನವ್ರು ಇಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೀನಲ್ಲ, ಈಗ ಈಗ ಒಂದು ಹಂಡ್ರೆಡ್ಗೆ ನಾವು ಫೋನ್ ಮಾಡಿದ್ರೆ ತಕ್ಷಣ ಓಡ್ ಬರ್ತಾರೆ, within span of five minutes ಬರ್ತಾರೆ, ಬಂದೇ ಬರ್ತಾರೆ.
ಹೌದು ಹೌದು,
ನಮ್ಗೆ ಯಾವುದೇ ರೀತಿ ತೊಂದರೆ ಆದಲ್ಲಿ ನಮ್ಮನ್ನ ನೋಡ್ಕೊಳ್ಳುವಂಥದ್ದು ಪೊಲೀಸ್ನವರು. ಅವರ ಡಿಪಾರ್ಟ್ಮೆಂಟ್ಗೆ ಅಪಾರವಾದ ಗೌರವ ನಮ್ಮೆಲ್ಲರಿಗೂ ಇರಬೇಕು, ಇದೆ.
ಇದೆ.
ಅದರಲ್ಲಿ ಇಂಥ ಕೇಸ್, ಸೌಜನ್ಯ ಕೇಸು ಇದರಲ್ಲಿ ಮಾಡಿದಾರಲ್ಲ ಇನ್ವೆಸ್ಟಿಗೇಷನ್ ಆಫೀಸರು, ಆ ರೀತಿ ಆದಲ್ಲಿ ಅವನಿಗೆ ನೀವು ಆ ಇನ್ವೆಸ್ಟಿಗೇಷನ್ ಆಫೀಸರ್ ಯಾರು ಇದನ್ನ ಸಾಕ್ಷಿಗಳನ್ನ ನಾಶ ಮಾಡಕ್ಕೆ ನೋಡಿದ್ದಾರೆ, it is very clear.
ಹ್ಮ್
Judgement copy ನೋಡಿದ್ದಲ್ಲಿ ಅದರಲ್ಲಿ ಕ್ಲಿಯರ್ ಆಗಿ ಬರ್ತಾ ಇದೆ, ಅದನ್ನ ಸಾಕ್ಷಿ ಪೊಲೀಸ್ನವನೇ ನಾಶ ಮಾಡಕ್ಕೆ ನೋಡಿದಾನೆ. ಅದು ಪ್ರಭಾವಿ ವ್ಯಕ್ತಿಗಳು ಯಾರೇ ಆಗಿರ್ಲಿ, ಯಾರೇ ಹೇಳಿ, is in the uniform, he has power, ಅವ್ನ್ ನ್ಯಾಯ ಕೊಡಿಸ್ಬೇಕು ಆ ಹುಡುಗಿ ಹುಡುಗಿಗೆ ಅಂತ ಹೇಳಿದ್ರೆ ಅವ್ನು ಯಾರ ಒಂದು ಅಹ್ ಪ್ರಭಾವಿ ವ್ಯಕ್ತಿಗಳ ಮಾತಿಗೂ ಬಗ್ತಾ ಇರ್ಲಿಲ್ಲ. ಅವ್ನ ಇನ್ವೆಸ್ಟಿಗೇಷನ್ ಏನಿದೆ ಅದ್ ಮಾಡ್ಕೊಂಡು ಹೋಗ್ತಾ ಇದ್ದ. ಬಟ್ ಇಲ್ಲಿ ಏನಾಗಿದೆ, ಯಾರೋ ಪ್ರಭಾವಿಗಳು ಹೇಳಿದ್ರು ಅಂತ ಹೇಳ್ಬಿಟ್ಟು ಪ್ರತಿ ಒಂದು ಹಂತದಲ್ಲೂ ಆ ಒಂದು ಸಾಕ್ಷಿ ನಾಶ ಮಾಡಕ್ಕೆ ನೋಡಿ ಆ ಕೇಸ್ ಏನೂ ಇಲ್ದಿರಂಗೆ ಮಾಡಿದ್ದಾರೆ.
ಖಂಡಿತ
ಆಮೇಲೆ ಯಾರೋ ಒಬ್ಬ ಮೋಸ್ಟ್ ಇಂಪಾರ್ಟೆಂಟ್ಲಿ ಒಬ್ಬ ಅಮಾಯಕ ವ್ಯಕ್ತಿನ ಜೈಲಲ್ಲಿ ಆ, ಅಷ್ಟು ವರ್ಷಗಳ ಕಾಲ ಇಡುವಂಗೆ ಮಾಡಿದ್ದಾರೆ. So this is unacceptable.
ಅದು ಖಂಡಿತ ಸರ್. ಆಕ್ಚುಲಿ ನಾನು ಅದೇ ವಿಚಾರಕ್ಕೆ ನಾನು ಹೇಳಿದ್ದು. ಈಗ ನಾನೇನು ಹೇಳೋದ್ನೋ, ಯಾರು ಎದುರಿಸ್ತಾರೋ ಅದು ಫೈವ್ ಪರ್ಸೆಂಟ್ ಜನಗಳು ಏನಿರ್ತಾರೋ, ನೀವು ಹೇಳಿದಂಗೆ ಪೊಲೀಸ್ನವ್ರ ಮೇಲೆ ತುಂಬಾ ಗೌರವ ಇದೆ. ಯಾಕಂದ್ರೆ ಪೊಲೀಸ್ ಇಲ್ಲ ಅಂದ್ರೆ ನಾವು ಹೊರಗಡೆ ಸ್ವತಂತ್ರ ಓಡಾಡಕ್ಕೆ ಆಗೋದಿಲ್ಲ. ಯಾಕಂದ್ರೆ ರೌಡಿಗಳು ಮತ್ತೆ ಕೊಲೆಗಡುಕರು, ದರೋಡೆಕೋರರು ಇವ್ರನ್ನೆಲ್ಲ ಅಟ್ಟ ಅಟ್ಟಾಡಿಸ್ಕೊಂಡು ಹೊಡೆಯೋದೇ ಪೊಲೀಸ್ನವರು. ಬಟ್ ಈ ತರ ಒಂದು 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 ಒಳ್ಳೆ ಸ್ಥಾನದಲ್ಲಿ, ಒಂದು ಒಳ್ಳೆ ಡಿಪಾರ್ಟ್ಮೆಂಟ್ ಅಲ್ಲಿ ಈ ತರ ಒಂದು ಕೆಲಸಗಳನ್ನು ಮಾಡಿದಾಗ, ಈ ತರ ಒಬ್ರು ಯಾರನ್ನೋ ಅಮಾಯಕನ ಸಿಕ್ಕಾಕ್ಸಿ ಅವನಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡಿದಾಗ ಅಂತವ್ರ ವಿರುದ್ಧ ನಿಲ್ ನಿಲ್ಲೋದಕ್ಕೆ ಒಂದು ಒಳ್ಳೆ ಒಂದು ಇದು ಅಂತ ಅನ್ಸುತ್ತೆ ಇವ್ರು ಶಿಕ್ಷೆ ಕೊಡೋದ್ರಿಂದ. ಅಂದ್ರೆ ಇದ್ರ ಶಿಕ್ಷೆ ಕೊಟ್ರೆ ನೆಕ್ಸ್ಟ್ ಇನ್ನೊಬ್ಬ ಆ ತರ ಕೆಲಸಗಳು ಮಾಡೋದೇ ಇಲ್ಲ. ಏನ್ ಫೈವ್ ಪರ್ಸೆಂಟ್ ಜನ ಇರ್ತಾರೋ ಅವ್ರುಗಳು ಮಾಡಲ್ಲ ಅಂತ ನನ್ನ ಅಭಿಪ್ರಾಯ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ನಾವು ಒಂದಿಷ್ಟು ಮಾಹಿತಿ ಕೊಟ್ಟಿದೀವಿ. ಇದು ನಿಮ್ಗೆ ಯೂಸ್ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೇ ತರ ಕಂಟೆಂಟ್ ಜೊತೆಗೆ ನಾವು ಮುಂದೆ ಬರ್ತೀವಿ. ಧನ್ಯವಾದಗಳು.